ಮುಖದಲ್ಲಿ ಸ್ವಲ್ಪನೂ ಗ್ಲೋಯಿಂಗ್ ಇಲ್ಲ, ಡಾರ್ಕ್ನೆಸ್ ಅದ, ರಿಂಕಲ್ಸ್ ಇದಾವೆ. ಈ ಒಂದು ಚಳಿಗಾಲದೊಳಗೆ ಇನ್ನೂ ಜಾಸ್ತಿ ನಮ್ಮ ಸ್ಕಿನ್ ಒಡೆದದ, ಡ್ರೈ ಡ್ರೈ ಆಗ್ಯದ, ನಮ್ಮ ಸ್ಕಿನ್ನಲ್ಲಿ ಹೊಳಪನ್ನೋದೇ ಹೊರಟು ಹೋಗ್ಯದ, ನಮ್ಮ ಸ್ಕಿನ್ನಲ್ಲಿ ಪಿಂಪಲ್ಸ್ ಇದಾವೆ, ಕಪ್ಪು ಕಲೆಗಳಿದಾವೆ, ನನ್ನ ಸ್ಕಿನ್ನಲ್ಲಿ ಭಾಳ ಸಣ್ಣ ಸಣ್ಣ ಗುಳ್ಳೆಗಳಾಗ್ಯಾವ, ನಮ್ಮ ಮೌತ್ ಅರೌಂಡ್ ಬ್ಲ್ಯಾಕ್ ಅದ, ಕಣ್ಣಿನ ಕಡೆ ಕೆಳಗೆ ಬ್ಯಾಗ್ಸ್ ಬಂದಾವ. ಸೊ ಇಂಥವೆಲ್ಲ ಕಂಪ್ಲೇಂಟ್ ಬರೋದೇ ಇಲ್ಲರಿ ಇನ್ಮೇಲಿಂದ. ನೀವು ಈ ಒಂದು ಮನೆ ಮದ್ದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಈ ಒಂದು ಮನೆ ಮದ್ದು ನಿಮ್ಮ ಪಿಗ್ಮೆಂಟೇಷನ್ನು ತೆಗೆದು ಹಾಕಿ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗಾಗಿ ಹೊಳೆಯೋಂಗೆ ಮಾಡುತ್ತೆ. ಈ ಒಂದು ಮನೆ ಮದ್ದು ಒಳ್ಳೆ ರಾಮಬಾಣ ಈ ಎಲ್ಲ ಒಂದು ಸಮಸ್ಯೆಗಳಿಗೆ ರೀ. ಸೊ ಇಷ್ಟೊಂದು ಒಳ್ಳೆಯ ಒಂದು ರಾಮಬಾಣ ತಂದೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಂಬಿಡ್ರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನಿಮ್ಗೆ ಏನಾದರೂ ಡೌಟ್ ಬಂದರೆ ಕಮೆಂಟ್ಸ್ ಹಾಕ್ರಿ, ನಾನು ರಿಪ್ಲೈ ಮಾಡ್ತೀನಿ. ಎಲ್ಲರೂ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕ್ಲಿಕತ್ರಿ, ಫೀಡ್ಬ್ಯಾಕ್ ಕೂಡ ಕೊಡ್ಲಿಕತ್ರಿ. ನನಗೂ ಕೂಡ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತದ. ಸೊ ನನ್ನ ಎಲ್ಲ ಸಬ್ಸ್ಕ್ರೈಬರಿಗೂ ಭಾಳ ಅಂದ್ರೆ ಭಾಳ ಧನ್ಯವಾದ ರೀ. ಸೊ ನಾನಿವತ್ತು ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮಗೆ ಸುಲಭವಾಗಿ ಒಂದು ಒಳ್ಳೆ ಸಿಂಪಲ್ ಮನೆ ಮದ್ದನ್ನು ತೊಗೊಂಬಂದೇನಿ ರೀ. ನಿಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಸಮಸ್ಯೆಗೂ ಒಂದು ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ರಾಮಬಾಣ ಮನೆ ಮದ್ದು ಅಂತ ಹೇಳ್ಬೋದು ಇದನ್ನು. ಅಷ್ಟೊಂದು ಭಾಳ ಅಂದ್ರೆ ಭಾಳ ಸಿಂಪಲ್ ಆಗಿದೆ. ನಿಮಗೆ ಮನೆಯೊಳಗೆ ಈಸಿಯಾಗಿ ಸಿಗ್ತಾವೆ. ನೀವು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆಯೇ ಇರೋದಿಲ್ಲ, ನಿಮಗೆ ಮನೆಯೊಳಗೆ ಇರ್ತಾವೆ ಆಲ್ರೆಡಿ. ಸೊ ಇದು ಗುಲಾಬ್ ಜಲ್ ಅಂದ್ರೆ ರೋಸ್ ವಾಟರ್ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರ್ತಾವೆ ರೀ. ಇವಾಗ ಯಾಕಂದ್ರೆ ಎಲ್ಲರೂ ಹೆಲ್ದಿ ಸ್ಕಿನ್ನನ್ನು ಪಡಿಬೇಕು, ಗ್ಲೋಯಿಂಗ್ ಸ್ಕಿನ್ನನ್ನು ಪಡಿಬೇಕು ಅನ್ನೋದು ಎಲ್ಲರ ತಲೆಯಲ್ಲಿ ಇರ್ತಾವ್ದ. ಆಮೇಲೆ ನಾವು ಹೀರೋಯಿನ್ ಗತೆ ಕಾಣಿಸ್ಬೇಕು, ಹೀರೋಗಳ ಗತೆ ಕಾಣಿಸ್ಬೇಕು ಅಂದು ಎಲ್ಲರ ಕಡೆಯೂ ಎಲ್ಲರ ತಲೆಯೊಳಗೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದನ್ನು ತಂದು ಇಟ್ಟಿರ್ತಾರೆ. ಬಟ್ ಅದನ್ನು ಯಾವ ರೀತಿ ಯೂಸ್ ಮಾಡಿದರೆ ನಮ್ಮ ಸ್ಕಿನ್ ಹೊಳಪಾಗುತ್ತೆ, ನಮ್ಮ ಸ್ಕಿನ್ ನುಣುಪಾಗುತ್ತೆ, ನಮ್ಮ ಸ್ಕಿನ್ನ ಗ್ಲೋಯಿಂಗ್ ಆಗುತ್ತೆ, ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಸಮಸ್ಯೆ ಮಾಯ ಆಗುತ್ತೆ ಅಂತ ಗೊತ್ತಿರೋದಿಲ್ಲ. ಸೊ ಅಂಥವ್ರಿಗೆ ಇದನ್ನು ಯಾವ ಥರ ಮಾಡಬೇಕು, ಯಾವ ಥರ ಇದನ್ನು ಯೂಸ್ ಮಾಡಬೇಕು, ಇದರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಅದಾವ ಅಂತ ನಾನು ಇವತ್ತು ತೋರಿಸ್ಕೊಡ್ಲಿಕತ್ತೀನಿ ರೀ. ಸೊ ಈ ಒಂದು ಗುಲಾಬ್ ಜಲ್ ಇಷ್ಟೊಂದು ನಮ್ಮ ಸ್ಕಿನ್ನಿಗೆ ಆಗಲಿ ನಮ್ಮ ಹೇರ್ಸ್ಗೂ ಕೂಡ ಗುಲಾಬ್ ಜಲ್ ಯೂಸ್ ಮಾಡ್ಬೋದು ರೀ. ನಿಮ್ಗೆ ಗೊತ್ತಿಲ್ಲ, ಅದನ್ನು ಕೂಡ ಬರುವಂಥ ವಿಡಿಯೋ ಒಳಗೆ ತೊಗೊಂಡು ಬರ್ತೀನಿ. ಈ ಗುಲಾಬ್ ಜಲ್ ಇದನ್ನು ನೀವು ಮನೆಯೊಳಗೂ ಬೇಕಿದ್ದರೂ ತಯಾರು ಮಾಡ್ಬೋದು. ನಾವು ಮನೆಯೊಳಗೆ ಯಾವ ಥರ ತಯಾರು ಮಾಡ್ಬೋದು ಅನ್ನೋದನ್ನು ಸಹಿತ ಸಾಕಷ್ಟು ವಿಡಿಯೋ ಒಳಗೆ ಹೇಳಿದ್ದೀನಿ. ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿರಿ. ಆಮೇಲೆ ನೈಟ್ ಕ್ರೀಮ್ ಬಗ್ಗೆ ಭಾಳ ಹೇಳಿಕತ್ರಿ ಎಲ್ಲರೂ, ಆಮೇಲೆ ಹೇರ್ ಆಯಿಲ್ ಬಗ್ಗೆ ಭಾಳ ಹೇಳಿಕತ್ರಿ. ನನಗೆ ಭಾಳ ಖುಷಿ ಆಯಿತು. ನೀವು ಕೂಡ ಹೋಗಿ ನೋಡಿರಿ, ನನ್ನ ಪ್ಲೇ ಲಿಸ್ಟ್ ಒಳಗೆ ಇರ್ತಾವೆ. ಸೊ ಯೂಸ್ ಮಾಡ್ಕೊಳ್ರಿ, ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ, ಹೇರ್ಸನ್ನು ಹೆಲ್ದಿಯಾಗಿ ಇಟ್ಕೊಳ್ರಿ. ಯಾವುದೇ ಒಂದು ಪಾರ್ಲರ್ಗೆ ಹೋಗ್ದೇ ಸಾವಿರಾರು ರೂಪಾಯಿ ನಾವಿಲ್ಲಿ ಖರ್ಚು ಮಾಡೋದನ್ನು ತಡೆಯಬಹುದು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದನ್ನು ತರ್ತಿರ್ತೀನಿ ರೀ. ಸೊ ನಾನಿಲ್ಲಿ ಒಂದು ಬಟ್ಲ ತೊಗೊಂಡೇನಿ ರೀ. ಬಟ್ಲದೊಳಗೆ ನಾವು ಮೊದಲನೇದಾಗಿ ರೋಸ್ ವಾಟರ್ನ ಆ್ಯಡ್ ಮಾಡ್ಕೊತೀನಿ. ಜಾಸ್ತಿ ಬ್ಯಾಡ್ರಿ, ಜಸ್ಟ್ ಒಂದು ಸ್ಪೂನ್ ರೋಸ್ ವಾಟರ್ ಆದ್ರೆ ಸಾಕು ನಿಮಗೆ. ರೋಸ್ ವಾಟರ್ ಇಷ್ಟೊಂದು ಘಮ್ ಅನ್ಲಿಕತ್ತದ ರೀ. ಇದ್ರದ್ದು ಹೊಳ್ಳ ಮಳ್ಳ ಒಂದು ಸ್ಮೆಲ್ ತೊಗೊಳಿಕ್ಕೆ ನನಗಂತೂ ಭಾಳ ಇಷ್ಟ ಆಗ್ಲಿಕತ್ತದ ರೋಸ್ ವಾಟರ್. ಇದು ಪ್ರಕೃತಿ ಮಾತೆ ನೈಸರ್ಗಿಕವಾಗಿ ಬಂದಂಥ ಒಂದು ಕೊಡುಗೆ ರೀ. ಇವನ್ನೆಲ್ಲ ಯೂಸ್ ಮಾಡ್ಕೊರಿ, ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಗ್ಲೋಯಿಂಗಾಗಿ ನೀವು ಇಟ್ಕೊಳ್ಬಹುದು. ಯಾವ ಥರ ಎಲ್ಲ ಯೂಸ್ ಮಾಡ್ಕೋಬೋದು, ಯಾವ್ಯಾವೆಲ್ಲ ಪರ್ಪಸ್ ಒಳಗೆ ಇದನ್ನು ಯೂಸ್ ಮಾಡ್ಕೋಬೋದು ಅಂತ ನನ್ನ ಚಾನಲ್ ಒಳಗೆ ಸಾಕಷ್ಟು ತಿಳಿಸ್ಕೊಟ್ಟೇನಿ ರೀ. ನಾನಿಲ್ಲಿ ಒಂದು ಸ್ಪೂನ ರೋಸ್ ವಾಟರ್ ತೊಗೊಂಡೀನಿ. ಹಾಗೆ ನಮ್ಮ ಈ ಒಂದು ರೋಸ್ ವಾಟರ್ ಏನೆಲ್ಲ ಬೆನಿಫಿಟ್ಸ್ ಅದ ಅಂತೇಳಿ ಸ್ವಲ್ಪ ಸ್ವಲ್ಪ ಆಗಿ ಹೇಳ್ತೇನೆ. ನಿಮಗೆ ಜಾಸ್ತಿ ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಡೀನಿ ಈ ಒಂದು ವಿಡಿಯೋನ. ನಿಮಗೆ ಜಾಸ್ತಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಬೇಕಪ್ಪ ಅಂದ್ರೆ ಗೂಗಲ್ ಒಳಗೆ ಹೋಗಿ ಸರ್ಚ್ ಮಾಡ್ಬೋದು ರೀ. ಭಾಳ ಲಾಂಗ್ ಆದರೆ ನಿಮಗೂ ಬೇಸರ ಆಗುತ್ತೆ ನೋಡಲಿಕ್ಕೆ. ಈ ಒಂದು ರೋಸ್ ವಾಟರ್ ನಮ್ಮ ಸ್ಕಿನ್ನಲ್ಲಿ ಬಂಪ್ಸ್ ಅಂತ ನೋಡಿ ಸಣ್ಣ ಸಣ್ಣ ಗುಳ್ಳೆಗಳಾಗಿರ್ತಾವೆ, ಅದ್ರ ತೆಗೆಯುವಂಥ ಕೆಲಸ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿರಲಿಕ್ಕೆ ಕೆಲಸ ಮಾಡುತ್ತೆ. ಆಮೇಲೆ ಈ ಗ್ಲೀಸ್ರಿನೂ ಅಷ್ಟೇ, ಗ್ಲೀಸ್ರಿನೂ ಕೂಡ ಒಂದು ಸ್ಪೂನನ್ನು ಆ್ಯಡ್ ಮಾಡ್ಕೊಂಡೀನಿ. ಗ್ಲೀಸ್ರಿನೂ ಕೂಡ ಅಷ್ಟೇ ನಮ್ಮ ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆಯನ್ನು ತೆಗೆದು ಹಾಕುತ್ತೆ ರೀ, ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ. ಈ ಒಂದು ಚಳಿಗಾಲದೊಳಗೆ ನಮ್ಮ ಸ್ಕಿನ್ನಲ್ಲಿ ಒಂದು ಹೊಳಪನ್ನು ತರಲಿಕ್ಕೆ, ನಮ್ಮ ಸ್ಕಿನ್ನಲ್ಲಿ ಒಂದು ನುಣುಪನ್ನು ತರಲಿಕ್ಕೆ ಕಾರಣ ಆಗುತ್ತೆ ರೀ ಈ ಒಂದು ಗ್ಲೀಸ್ರಿನ. ಇದನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದು ಒಂದು ಸ್ವಲ್ಪ ಲಿಕ್ವಿಡ್ ಟೈಪ್ ಇರುತ್ತೆ ರೀ ನೋಡಲಿಕ್ಕೆ, ಬಟ್ ಸ್ವಲ್ಪ ಗಟ್ಟಿ ಟೈಪ್ ಬರುತ್ತೆ. ಅದಕ್ಕೆ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲೊಂದು ಪೂರ ನಾನಿಲ್ಲಿ ಕ್ಯಾಪ್ಸುಲ್ ತೋರಿಸ್ಲಿಕ್ಕೆ ಈ ವೈಟಮಿನ್ ಕ್ಯಾಪ್ಸುಲ್ ಭಾಳ ಜನ ಕೇಳಿಕತ್ತಿದ್ರಿ, ಅಕ್ಕ ಇವು ಯಾವ ಟ್ಯಾಬ್ಲೆಟ್ಸ್ ಅಂತೇಳಿ. ಮತ್ತೆ ಮತ್ತೆ ಹೇಳಿಕತ್ತೀನಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಇದ್ರ ಹೆಸರು ಈ ವೈಟಮಿನ್ ಕ್ಯಾಪ್ಸುಲ್ ಅಂತ ಹೇಳ್ತಾರೆ. ಇದನ್ನು ನೀವು ಮೆಡಿಕಲ್ ಒಳಗೆ ಸ್ಟೋರ್ ಒಳಗೆ ಸಿಗ್ತಾವೆ, ಎಲ್ಲಿ ಸಿಗ್ತಾವೆ ಅಂತ ಕೇಳಿಕತ್ತಿದ್ರಿ, ಮೆಡಿಕಲ್ ಸ್ಟೋರ್ ಒಳಗೆ ಸಿಗ್ತಾವೆ. ಸೊ ಇದು ಒಂದು ಪೂರ ಪ್ಯಾಕೆಟಿಗೆ 20 ಏನೋ 22 ರುಪೀಸ್, 20ರಿಂದ 22 ರುಪೀಸ್ ಅದ ರೀ ಅಷ್ಟೇ ರೀ. ನೀವು ಈ ಥರ ತಂದು ಇಟ್ಬಿಟ್ರಂದ್ರೆ ನಿಮ್ಮ ಸ್ಕಿನ್ಗೆ, ನಿಮ್ಮ ಹೇರ್ಸ್ಗೆ ಭಾಳ ಒಂದು ಒಳ್ಳೆ ಮೆಡಿಸಿನ್ ರೀ ಇದು. ಸೊ ಇದನ್ನು ನಾನು ಇಲ್ಲಿ ಇವತ್ತು ಯೂಸ್ ಮಾಡ್ಕೊಳಿಕತ್ತೀನಿ. ಈ ಚಳಿಗಾಲದೊಳಗೆ ಈ ಥರ ರೆಮಿಡೀಸನ್ನು ಯೂಸ್ ಮಾಡಿದರೆ ನೀವು ಪಾರ್ಲರಿಗೆ ಹೋಗೋದು ಬೇಡ, ಎಲ್ಲಿ ಹೋಗೋದು ಬೇಡ. ಇವಾಗೆಲ್ಲ ಫಂಕ್ಷನ್ಗಳ್ದು ಸೀಸನ್ ಸ್ಟಾರ್ಟ್ ಆಗ್ಯಾವ ರೀ. ಈ ಥರ ನೀವು ಯೂಸ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಯಾವ ಪಾರ್ಲರ್ಗಿಂತನೂ ಕಡಿಮೆ ಇರೋಂಗಿಲ್ಲ, ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ರೀ ಇವು. ನಾನಿಲ್ಲಿ ಒಂದು ಕ್ಯಾಪ್ಸುಲ್ ತೊಗೊಂಡೇನಿ ರೀ, ಜಾಸ್ತಿ ಬೇಡ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕಪ್ಪ ನಮಗೆ ಅನ್ನೋದಾದ್ರೆ ನೀವು ಜಾಸ್ತಿ ಬೇಕಿದ್ರೆ ಮಾಡ್ಕೊಳ್ಬೋದು. ಇದನ್ನು ಕೈಗೆ, ಕಾಲಿಗೆ, ಆಮೇಲೆ ನಿಮ್ಗೆ ಎಲ್ಲಿ ಕಪ್ಪಾಗಿದೆ ನೋಡಿರಿ ಅಲ್ಲಿ ಇದನ್ನು ಯೂಸ್ ಮಾಡ್ಕೊಬೋದು. ನಮ್ಮ ಸ್ಕಿನ್ನೆಲ್ಲ ಒಡೆದು ಬಿಟ್ಟಿರುತ್ತೆ ನೋಡಿರಿ, ಅದಕ್ಕೆ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಇದನ್ನು ಒಂದು ಕ್ಯಾಪ್ಸುಲ್ ನಾನು ಇಲ್ಲಿ ಹಾಕ್ಕೊಂಡೀನಿ. ಇದು ಪೂರ ಒಂದು ಬಾಟಲು ಸಹಿತ ಈ ಥರನೂ ಸಿಗ್ತಾವೆ ರೀ. ಬೇಡಪ್ಪ ಅಂತಂದ್ರೆ ನಿಮಗೆ ಈ ಥರ ಟ್ಯಾಬ್ಲೆಟ್ಸು ಸಿಗ್ತಾವೆ, ಅದನ್ನು ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿರಿ. ನೀವು ರೋಸ್ ವಾಟ್ರ್ ಭಾಳ ಅಂದ್ರೆ ನೀರು ಥರ ಇರುತ್ತೆ ರೀ, ಅದಕ್ಕೆ ವಾಟರ್ ಅಂತ ಹೇಳ್ತೀವಿ ನಾವು. ಗ್ಲಿಸರಿನ್ ಬಂದುಬಿಟ್ಟು ಅದಕ್ಕಿಂತ ಸ್ವಲ್ಪ ಗಟ್ಟಿ ಒಳಗೆ ಬರುತ್ತೆ. ಆಮೇಲೆ ಈ ವೈಟಮಿನ್ ಈ ಒಂದು ಕ್ಯಾಪ್ಸುಲ್ ಏನಂದರೆ ಅದಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಸೊ ಹಾಗಾಗಿ ಇದನ್ನು ನೀವು ಎಷ್ಟು ಚಂದ ಮಿಕ್ಸ್ ಮಾಡ್ತೀರಿ ಅಷ್ಟು ಚಂದ ಎಲ್ಲದು ಒಂದು ಪೂರ ಮಿಕ್ಸ್ ಆಗ್ಬೇಕು ರೀ ಇದು ಚೆಂದಾಗಿ. ಅಂದ್ರೆ ನಿಮಗೆ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ ಇದರಿಂದ. ಇಲ್ಲಾಂದ್ರೆ ಅದು ಬೇರೆ ಇದು ಬೇರೆ ಮೂರು ಬೇರೆ ಬೇರೆ ಕಡೆ ಆಗಿಬಿಡ್ತಂದ್ರೆ ಇದು ಚೆಂದಾಗಿ ನಿಮಗೆ ಹಚ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ಎಷ್ಟು ಚಂದ ಮಿಕ್ಸ್ ಮಾಡ್ತೀರಿ ಅಷ್ಟೊಂದು ಸೂಪರ್ ಆಗಿರುವಂಥ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಸೊ ಇವತ್ತು ನಾನು ಇದು ನಿಮಗೆ ಕೈಗೆ ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ. ನೀವು ಯಾಕೆ ಮುಖಕ್ಕೆ ಹಚ್ಕೊಂಡಿಲ್ಲ ಅಂತ ಕೇಳಲಿಕ್ಕೆ ಹೋಗಬ್ಯಾಡ್ರಿ. ನಾ ಮುಖಕ್ಕೆ ಹಚ್ಕೊಂಡ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಕೈಗೆ ಹಚ್ಕೊಂಡು ತೋರಿಸ್ತೀನಿ ರೀ. ನಾನು ಇದನ್ನು ಹಚ್ಕೊಂಡು ಒಳ್ಳೆಯ ರಿಸಲ್ಟ್ ಬಂದಮೇಲೆ ನಿಮಗೆ ಇಲ್ಲೆಲ್ಲ ತೋರಿಸ್ತಿರ್ತೀನಿ. ಸೊ ಹಾಗಾಗಿ ನಾನಿಲ್ಲಿ ಕೈಗೆ ಹಚ್ಕೊಂಡೇ ತೋರಿಸ್ಲಿಕ್ಕತ್ತೀನಿ, ನಿಮಗೆ ಡಿಫ್ರೆನ್ಸ್ ಕಾಣಿಸ್ಲಿ ಅನ್ನೋ ಸಲುವಾಗಿ. ಈ ಥರ ಇದನ್ನು ಚೆಂದಾಗೆ ಮಸಾಜ್ ಮಾಡ್ಕೊಳ್ರಿ. ನಿಮ್ಮ ಫೇಸ್ನ ಮೊದಲು ಫೇಸ್ ವಾಶ್ದಿಂದ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡಾದಮೇಲೆ ಬಿಫೋರ್ ಬೆಡ್ ನೀವು ಹೋಗ್ತಿರ್ತೀರಲ್ಲ, ನೈಟ್ ಏನು ಹೋಗ್ತಿರುತ್ತೆ ಅಥವಾ ಡೇ ಒಳಗೂ ಮಾಡ್ಬೋದು, ನೀವು ನೈಟ್ ಒಳಗೂ ಮಾಡ್ಬೋದು. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಮಾಡ್ಕೊಳ್ರಿ. ಇದನ್ನು ಹಚ್ಕೊಂಡು ಸ್ವಲ್ಪ ಚೆಂದಾಗಿ ಟ್ಯಾಪ್ ಟ್ಯಾಪ್ ಅಂದ್ರೆ ಮಸಾಜ್ ಮಾಡ್ಕೊಳ್ರಿ. ಸ್ವಲ್ಪ ರೀ ಮಾಡ್ಕೊಂಡು ಈ ಥರ ಬಿಟ್ಟು ಬಿಡ್ರಿ. ನೀವು ನಮ್ಮ ಹತ್ರ ಟೈಮ್ ಇಲ್ಲ ಅನ್ನೋರು 2ರಿಂದ 3 ಗಂಟೆ ಹಚ್ಕೊಂಡು ಆಮೇಲೆ ನೀವು ಫೇಸ್ನ ವಾಶ್ ಮಾಡ್ಕೋಬೋದು. ನೀಡಿಲ್ಲ, ಅವಶ್ಯಕತೆ ಇರೋದಿಲ್ಲ. ಇಲ್ಲಪ್ಪ ನಮ್ಮ ಹತ್ರ ಟೈಮ್ ಅದ ಅನ್ನೋರು ಇದ್ದರೆ ನೀವು ಫುಲ್ಲ ನೈಟೆಲ್ಲ ಇದನ್ನು ಈ ಥರ ಬಿಟ್ಟು ಬಿಡ್ಬೋದು. ನಿಮ್ಮ ಸ್ಕಿನ್ ಇಷ್ಟೊಂದು ಹೊಳೆಯುತ್ತೆ ರೀ. ಪ್ರತಿಯೊಬ್ಬರು ನಿಮ್ಮನ್ನೇ ಕೇಳ್ತಾರೆ, ಯಾಕೆ ಈಕೆ ಎಷ್ಟು ಚಂದ ಕಾಣ್ಲಿಕ್ಕತ್ತಾಳೆ, ಏನು ಯೂಸ್ ಮಾಡ್ಲಿಕ್ಕತ್ತಿರ್ಬೋದು, ಯಾವ ಪ್ರಾಡಕ್ಟ್ ಹಚ್ಕೋತಿರ್ಬೋದು, ಮೊನ್ನೆ ನೋಡಿದಾಗ ಹೆಂಗಿದ್ಲು, ಇವಾಗ ಎಷ್ಟು ಚಂದ ಕಾಣಕತ್ತಾಳ ಅಂತ ಪ್ರತಿಯೊಬ್ಬರು ಅನ್ನೋ ಒಂದು ಪರಿಸ್ಥಿತಿ ಗ್ಯಾರಂಟಿ ಬರುತ್ತೆ. ಅಷ್ಟು ಚಂದ ಕಾಣಿಸ್ತೀರಿ ನೀವು, ಅಷ್ಟು ಚಂದ ಸೂಪರಾಗಿ ಗ್ಲೋಯಿಂಗಾಗಿ ಕಾಣಿಸುತ್ತೆ, ನಿಮ್ಮ ಸ್ಕಿನ್ ಹೊಳಿತದ ರೀ ಈ ಒಂದು ಮನೆ ಮದ್ದಿನಿಂದ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಲೈಕ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. ಇದೇ ಥರ ಮನೆಯೊಳಗೆ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಹೇರ್ಸ್ನ, ನಮ್ಮ ಸ್ಕಿನ್ನನ್ನು ಯಾವ ಥರ ಇಟ್ಕೊಳ್ಬಹುದು ಅಂತ ತೋರಿಸ್ತಿರ್ತೀನಿ. ನನ್ನ ಒಂದು ಚಾನಲ್ನಾಗ ಭಾಳ ಜನ ಫೀಡ್ಬ್ಯಾಕ್ ಕೊಡ್ಲಿಕತ್ತೀರಿ, ಭಾಳ ಜನ ಒಳ್ಳೆ ಒಳ್ಳೆ ಕಮೆಂಟ್ಸ್ ಕೂಡ ಹಾಕ್ಲಿಕತ್ತೀರಿ. ಭಾಳ ಅಂದ್ರೆ ಭಾಳ thanks ರೀ. ಆಮೇಲೆ ರೋಸ್ ವಾಟರ್ ಹೆಂಗೆ ಮಾಡೋದಂತ ಭಾಳ ಜನ ಕೇಳಿಕತ್ತೀರಿ. ನಾವು ಆಲ್ರೆಡಿ ಎಲ್ಲ ವಿಡಿಯೋ ಒಳಗೆ ಶೇರ್ ಮಾಡೀನಿ, ಸ್ಕಿಪ್ ಮಾಡ್ದಂಗೆ ಅದಕ್ಕೆ ನೋಡ್ರಿ ಅಂತ ಹೇಳ್ತಿರ್ತೀನಿ ನಾನು. ಆಮೇಲೆ ನೀವು ಸ್ಕಿಪ್ ಮಾಡ್ದಂಗೆ ನೋಡಿದ್ರಪ್ಪ ಅಂತಂದ್ರೆ ನಿಮಗೆ ಫುಲ್ ಡೀಟೇಲಾಗಿ ಗೊತ್ತಾಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.